ಸದಾ ರಾಮ ರಾಮೇತಿ ರಾಮಾಮೃತಂತೆ ಸದಾ ರಾಮಮಾನಂದ ನಿಶ್ಯಂದಕಂದಂ ಪಿಬಂತಂ ನಮಂತಂ ಸುದಂತಂ ಹಸಂತಂ ಹನುಮಂತಮಂತರ್ಭಜೇತಂ ನಿತಾಂತಂ. ಹರಲೀಲಾವತಾರಾಯ ಶಂಕರಾಯ ವರೋಜಸೆ ಕೈವಲ್ಯಕಲನಾಕಲ್ಪತರವೇ ಗುರವೇ ನಮಃ. ಇವತ್ತಿನ ಈ ಒಂದು ಪವಿತ್ರ ಸಂದರ್ಭದಲ್ಲಿ ಪರಮಪೂಜ್ಯ ಉಭಯ ಜಗದ್ಗುರುಗಳ ಚರಣಾರವಿಂದಗಳಿಗೆ ಇಲ್ಲಿಂದಲೇ ನಾನು ಅನಂತ ಸಾಷ್ಟಾಂಗ ನಮಸ್ಕಾರಗಳನ್ನು ಮನಸ ಸಮರ್ಪಿಸ್ತಾ ನನ್ನ ಕೆಲವು ಮಾತುಗಳನ್ನು ಆರಂಭಿಸ್ತಾ ಇದ್ದೇನೆ. ಶ್ರೀ ಶಂಕರ ಭಗವತ್ಪಾದರು ಕಲ್ಯಾಣವೃಷ್ಟಿ ಸ್ತವದಲ್ಲಿ ಜಗನ್ಮಾತೆಯ ಸೇವೆಯ ಬಗ್ಗೆ ಎಂತಹ ಭಾವನೆಯನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಹೇಗೆ ವಸ್ತುಗಳ ಅಪೇಕ್ಷೆ ಇದ್ದಾಗ ನಮ್ಮ ಹಿರಿಯರು ಸಂತೆಗೆ ಹೋಗ್ತಾರೆ, ಸಂತೆಯಲ್ಲಿ ಅಲ್ಲಿ ಎಲ್ಲ ನೋಡ್ತಾರೆ, ಒಂದೇ ಥರದ ವಸ್ತುಗಳು ಅನೇಕ ಇರ್ತವೆ. ಅವೆಲ್ಲದರ ಮಧ್ಯೆ ಅತ್ಯುತ್ಕೃಷ್ಟವಾದಂತಹ ಒಂದು ವಸ್ತುವನ್ನು ತಂದು ನಮಗೆ ಕೊಟ್ಟರೆ ಆವಾಗ ನಮಗೆ ಏನು ಅನಿಸುತ್ತೆ? ಆವಾಗ ನಮಗೆ ಅನಿಸುತ್ತೆ, ಓಹೋ, ಇನ್ನು ನಾವು ಬೇರೆ ಇದಕ್ಕೋಸ್ಕರ ಹುಡುಕಬೇಕಾದಿಲ್ಲ, ನಮಗೆ ಬೇಕಾದಂಥ ವಸ್ತು ಸಿಕ್ಕಿಬಿಡ್ತು ಅಂತ ಅನಿಸುತ್ತೆ ನಮಗೆ. ಹಾಗೆಯೇ ಜಗನ್ಮಾತೆಯ ಈ ಸೇವೆ ಎಂಥದ್ದು ಅಂತಂದರೆ, ಇದೊಂದು ನಮಗೆ ಸರಿಯಾಗಿ ಜೀವನದಲ್ಲಿ ಸಿಕ್ಕಿಬಿಟ್ರೆ ಆಗ ನಮಗೆ ಎಲ್ಲವೂ ಸಿಗುತ್ತೆ, ಎಲ್ಲವೂ ಸಿಕ್ಕಿದಂತೆ ಅಂತನ್ನುವ ಭಾವನೆಯನ್ನು ನಮಗೆ ಈ ಕಲ್ಯಾಣ ವೃಷ್ಟಿ ಸ್ತವದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಮೊದಲನೇ ಸ್ತೋತ್ರದಲ್ಲೇ ಹೇಳುವುದನ್ನು ನಾವು ಕಾಣಬಹುದು. ಅಷ್ಟು ಮಾತ್ರವಲ್ಲ, ಅಂಥ ಸೇವೆಯನ್ನು ಮಾಡಿ ನಾವು ಜಗನ್ಮಾತೆಯಲ್ಲಿ ಬೇಡಬೇಕಾದ್ದು ಏನು ಅನ್ನೋದರ ಬಗ್ಗೆಯೂ ಕೂಡ ಅತ್ಯಂತ ಸ್ಪಷ್ಟವಾದಂತಹ ಅಭಿಪ್ರಾಯವನ್ನು ಎರಡನೇ ಶ್ಲೋಕದಲ್ಲಿ ಭಗವತ್ಪಾದರು ಹೇಳ್ತಾರೆ. ಎರಡನೇ ಶ್ಲೋಕದಲ್ಲಿ ಹೇಳ್ತಾರೆ, ಯಾವುದನ್ನು ಒಂದು ನಾವು ಗಳಿಸಿದ್ದೇ ಆದರೆ ಮತ್ತೆಲ್ಲವೂ ನಮಗೆ ತನ್ನಿಂತಾನೇ ಬಂದು ಒದಗುತ್ತೋ ಅಂಥದ್ದನ್ನೇ ನೀನು ಬೇಡು, ಅಷ್ಟು ಬಿಟ್ಟರೆ ಬಿಟ್ಟು ಇನ್ನೇನು ಬಿಡಬೇಕಾದಿಲ್ಲ ಅನ್ನೋ ಅಭಿಪ್ರಾಯವನ್ನು ಹೇಳ್ತಾರೆ. ಏತಾವದೇವ ಜನನಿ ಸ್ಪೃಹಣೀಯಮಾಸ್ತೆ ತ್ವದ್ವಂದನೇಶು ಸಲಿಲ ಸ್ಥಗಿತೇ ಚ ನೇತ್ರೆ ಈ ಶ್ಲೋಕವನ್ನು ನಾವೀಗ ಬೇಕಾದಷ್ಟು ಬಾರಿ ಪಾರಾಯಣ ಮಾಡಿದ್ದೇವೆ. ಇದರ ಅರ್ಥವನ್ನು ಸ್ವಲ್ಪ ಮಟ್ಟಿಗೆ ನಾವು ತಿಳ್ಕೊಂಡೇ ಇದ್ದೇವೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಅರ್ಥವನ್ನು ವಿಶೇಷವಾಗಿ ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಭಗವತ್ಪಾದರು ಈ ಎರಡು ಸ್ತೋತ್ರಗಳಲ್ಲಿ ಕಲ್ಯಾಣ ವೃಷ್ಟಿ ನಮಗೆ ಹೇಗೆ ಆಗೋದಕ್ಕೆ ಸಾಧ್ಯ ಅನ್ನೋದನ್ನು ಹೇಳಿದ್ದಲ್ಲದೆ, ಕಲ್ಯಾಣ ವೃಷ್ಟಿ ಆಗುವುದಕ್ಕೋಸ್ಕರ ಪಂಚದಶಾಕ್ಷರಿ ಮಂತ್ರದ ಬೀಜಾಕ್ಷರಗಳಿಂದ ಕೂಡಿದಂತಹ ಈ ಶ್ಲೋಕಗಳನ್ನು ನಮಗೆ 15 ಅನುಗ್ರಹಿಸುವುದರ ಮೂಲಕ, ಅಷ್ಟೇ ಅಲ್ಲ, ಪಂಚಾಕ್ಷರಿ ಬೀಜಾಕ್ಷರದಲ್ಲಿ ಅತ್ಯಂತ ಮುಖ್ಯವಾದಂಥ ಬೀಜಾಕ್ಷರ ಅದು ಪ್ರಣವಗಳಲ್ಲಿ ಒಂದಾದಂತಹ ಹ್ರೀಂ. ಆ ಹ್ರೀಮಿನ ಬಗ್ಗೆ 3 ಶ್ಲೋಕಗಳನ್ನು ನಮಗೆ ಕೊಡ್ತಾ, ಆ ಹ್ರೀಂ ಅದನ್ನು ಜಪ ಮಾಡಿದರೆ ನಮಗೇನು ಫಲ ಸಿಗುತ್ತೆ ಅನ್ನೋದನ್ನು ಕೂಡ ಹೇಳೋದರ ಮುಖಾಂತರ ನಮಗೆ ಈ ಒಂದು ಸ್ತೋತ್ರವನ್ನು ಅನುಗ್ರಹಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ಸ್ತೋತ್ರದ ಕೊನೆಗೆ ಸ್ವತಃ ಶಂಕರ ಭಗವತ್ಪಾದರು ಇದನ್ನು ಹೇಳ್ತಾರೆ. ಈ ಸ್ತೋತ್ರವನ್ನು ನಾವು ಪಠಿಸಿದ್ದೇ ಆದರೆ ನಮಗೆ ನಿರ್ಮಲವಾದಂತಹ ಒಂದು ಮಾತು ಇದು ನಮಗೆ ಒದಗುತ್ತೆ. ಮನುಷ್ಯನ ಜೀವನದಲ್ಲಿ ಈ ನಿರ್ಮಲವಾದ ಮಾತಿಗೆ ಎಷ್ಟು ಮಹತ್ವ ಇದೆ ಅನ್ನೋದನ್ನು ನಾವು ಗಮನಿಸಿದರೆ ಗೊತ್ತಾಗುತ್ತೆ ಈ ಒಂದು ಸ್ತೋತ್ರದ ಫಲ ಇದು ಎಂಥದ್ದು ಅನ್ನೋದು. ಅಷ್ಟು ಮಾತ್ರ ಅಲ್ಲ, ದೀರ್ಘವಾದ ಆಯುಸ್ಸು ನಮಗೆ ಸಿಗುತ್ತೆ. ಹಾಗೆಯೇ ಸಂಪತ್ತು, ಸದಾ ಚಂಚಲವಾಗಿರತಕ್ಕಂಥ ಸಂಪತ್ತು ಅದು ಸ್ಥಿರವಾಗುತ್ತೆ ಅಂತಲೂ ಕೂಡ ಈ ಒಂದು ಸ್ತೋತ್ರದಲ್ಲಿ ಶ್ರೀ ಶಂಕರ ಭಗವತ್ಪಾದರು ನಮಗೆ ಅಪ್ಪಣೆ ಮಾಡಿದ್ದಾರೆ. ಅದಲ್ಲದೆ ಆಯಾ ಶ್ಲೋಕಗಳಲ್ಲಿ ಅನೇಕ ಫಲಗಳನ್ನು ಹೇಳೋದನ್ನು ಕೂಡ ನಾವು ವಿಶೇಷವಾಗಿ ಗಮನಿಸಬಹುದು. ಇನ್ನು ಶಿವಪಂಚಾಕ್ಷರ ನಕ್ಷತ್ರಮಾಲಾ ಸ್ತೋತ್ರ ವೇದೋಕ್ತವಾದಂತಹ ಒಂದು ಮಂತ್ರ ಇದು. ಅಷ್ಟು ಮಾತ್ರ ಅಲ್ಲ, ವೇದದ ಸಾರವೂ ಹೌದು. ಇದು ವಿದ್ವಾಂಸರ ಅಭಿಪ್ರಾಯ. ಅಂಥ ಮಂತ್ರವನ್ನು 108 ಬಾರಿ ಜೋಡಿಸಿ ನಮಗೆ ಕೊಟ್ಟಿರ್ತಕ್ಕಂಥದ್ದು 27 ಶ್ಲೋಕಗಳಲ್ಲಿ ಈ ಶಿವ ಪಂಚಾಕ್ಷರ ನಕ್ಷತ್ರಮಾಲಾ. ಇದರ ಮಹತ್ವದ ಬಗ್ಗೆ ಸ್ವತಃ ಶಂಕರ ಭಗವತ್ಪಾದರೆ ಮತ್ತೆ ಈ ಸ್ತೋತ್ರಗಳಲ್ಲಿ ಪದೇ ಪದೇ ನಮಗೆ ತಿಳಿಸ್ತಾರೆ. ಅಷ್ಟೇ ಅಲ್ಲ, ಉದಾಹರಣೆಗಳ ಮೂಲಕ ಇದನ್ನು ನಮಗೆ ಮನಗಾಣಿಸಿದ್ದಾರೆ. ಅದು ಮಾರ್ಕಂಡೇಯನ ಉದಾಹರಣೆ ಇರಬಹುದು, ಅಥವಾ ಉಪಮನ್ಯುವಿನ ಉದಾಹರಣೆ ಇರಬಹುದು, ಇಲ್ಲ ದಕ್ಷ ಪ್ರಜಾಪತಿಯ ಉದಾಹರಣೆ ಇರಬಹುದು. ಈ ಎಲ್ಲ ಉದಾಹರಣೆಗಳಿಂದ ನಾವು ಏನು ತಿಳ್ಕೊಳ್ಬೇಕು? ಈಗ ಉದಾಹರಣೆಗೆ ದಕ್ಷ ಪ್ರಜಾಪತಿಯ ಉದಾಹರಣೆ ಇದೆ. ದಕ್ಷ ಪ್ರಜಾಪತಿಯನ್ನು ನಿಗ್ರಹ ಮಾಡತಕ್ಕಂಥ ಸಂದರ್ಭ ಏನು? ಅವ ಗರ್ವದಿಂದ ಬೀಗಿದ. ಆಗ ಅವನ ಗರ್ವವನ್ನು ಅಪಹಾರ ಮಾಡೋದಕ್ಕೆ, ಗರ್ವವನ್ನು ನಿಗ್ರಹ ಮಾಡೋದಕ್ಕೆ ಭಗವತ್ಪಾದರು ಮಾಡಿದಂಥ ಅದೊಂದು ವಿಶೇಷವಾದಂಥ ಕರ್ತವ್ಯ. ಹಾಗೆ ಮಾರ್ಕಂಡೇಯ ಮತ್ತು ಉಪಮನ್ಯು ಪರಮಾತ್ಮನನ್ನು ಎಷ್ಟರ ಮಟ್ಟಿಗೆ ಅವರು ಏಕಾಗ್ರತೆಯಿಂದ ದೃಢವಾಗಿ ನಂಬಿದರು ಅನ್ನೋದನ್ನು ತಿಳಿಸ್ತೇ ಈ ಎರಡು ಕಥೆಗಳು. ಹಾಗೆ ನಾವು ಪರಮಾತ್ಮನನ್ನು ಗಟ್ಟಿಯಾಗಿ ಏಕಾಗ್ರತೆಯಿಂದ ಹಿಡ್ಕೊಳ್ಬೇಕು ಅನ್ನೋದು ಕೂಡ ಈ ಉದಾಹರಣೆಗಳ ಮೂಲಕ ನಮಗೆ ಗೊತ್ತಾಗುತ್ತೆ. ಶಿವ ನಕ್ಷತ್ರಮಾಲಾ, ಪಂಚಾಕ್ಷರಿ ನಕ್ಷತ್ರಮಾಲಾ ಸ್ತೋತ್ರದಲ್ಲೂ ಕೂಡ ಕಷ್ಟಗಳನ್ನು ನಾವು ದಾಟುವುದಕ್ಕೆ, ಹಾಗೆ ಪಾಪಗಳನ್ನು ನಿವಾರಿಸಿಕೊಳ್ಳೋದಕ್ಕೆ, ವಿದ್ಯೆಯನ್ನು ಪಡ್ಕೊಳ್ಳೋದಕ್ಕೆ, ಕಾಮಾದಿ ಅರಿಷಡ್ವರ್ಗಗಳನ್ನು ಗೆಲ್ಲುವುದಕ್ಕೆ, ಎಲ್ಲದಕ್ಕೂ ಕೂಡ ಈ ಶಿವಪಂಚಾಕ್ಷರ ನಕ್ಷತ್ರಮಾಲ ಅತ್ಯಂತ ಉಪಯುಕ್ತವಾದಂತಹ ಒಂದು ಸ್ತೋತ್ರ. ಹಾಗೆಯೇ ಮುಂದುವರಿಯುತ್ತಾ ಭಗವತ್ಪಾದ ಶಂಕರರು ಒಂದು ಮಾತನ್ನು ಹೇಳ್ತಾರೆ. ಈ ಸ್ತೋತ್ರವನ್ನು ನಾವು ಪಠನೆ ಮಾಡಿದ್ದೇ ಆದರೆ, ಅಂದರೆ ವಿಶೇಷವಾಗಿ ನಮಃಶಿವಾಯ ಮಂತ್ರ ಇರುವುದರಿಂದ ಭಕ್ತಿ, ಭುಕ್ತಿ, ಮುಕ್ತಿ, ಭೋಗ ಎಲ್ಲವೂ ಕೂಡ ನಮಗೆ ಒದಗುತ್ತೆ ಅಂತ ಹೇಳ್ತಾ, ಈ ಮಾರ್ಕಂಡೇಯನಂತೆ ಭಗವಂತನನ್ನು ಏಕಾಗ್ರತೆಯಿಂದ ದೃಢವಾಗಿ ನಂಬಿದ್ದೇ ಆದರೆ ಅವ ಸೋಮನೇ ಆಗ್ತಾನೆ. ನರೋ ಭವೇತ್ ಸೋಮಃ ಅಂತ ಕೊನೆಗೆ ಹೇಳೋದರ ಮೂಲಕ ನಮ್ಮನ್ನು ಸಾರ್ಥಕರನ್ನಾಗಿ ಮಾಡೋದಕ್ಕೂ ಕೂಡ ಉಪದೇಶವನ್ನು ಮಾಡಿದ್ದನ್ನು ಕಾಣಬಹುದು. ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರವಲ್ಲಂತೂ 9 ಶ್ಲೋಕಗಳಲ್ಲಿ ಸಂಸಾರದ ನಾನಾ ಮುಖಗಳನ್ನು ತಿಳಿಸಿದ ಭಗವತ್ಪಾದರು ಈ ಸಂಸಾರ ದುಃಖದಿಂದ ನಾವು ದಾಟುವುದು ಹೇಗೆ ಅನ್ನೋದನ್ನು ಈ ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರದಲ್ಲಿ ಹೇಳಿದಂಥ ಅಷ್ಟು ಸ್ತೋತ್ರಗಳನ್ನು ಪಾರಾಯಣ ಮಾಡೋದರಿಂದಲೇ ನಮಗೆ ತಿಳಿಸಿಕೊಡ್ತಾರೆ. ಅದು ಹೇಗೆ ಸಾಧ್ಯವಾಗುತ್ತೆ ಇದನ್ನು ಪಾರಾಯಣ ಮಾಡೋದ್ರಿಂದ ಅನ್ನೋದನ್ನು ಅತ್ಯಂತ ಮನೋಜ್ಞವಾಗಿ ತಿಳಿಸಿದ್ದಾರೆ. ನಾವಿವಾಗ ಅದನ್ನು ಅಷ್ಟೇ ಶ್ರದ್ಧಾಭಕ್ತಿಗಳಿಂದ ಪಾರಾಯಣ ಕೂಡ ಮಾಡೋದನ್ನು ಅಭ್ಯಾಸ ಮಾಡಿದ್ದೇವೆ. ಅಷ್ಟು ಮಾತ್ರವಲ್ಲ, ವಿವೇಕವನ್ನು ನೀಡತಕ್ಕಂಥದ್ದು ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರವನ್ನು ಕೂಡ ನಾವು ಪಾರಾಯಣ ಮಾಡ್ತಾ ಮಾಡ್ತಾ ಬಂದ ಹಾಗೆ ಈ ಮೋಹ ದೂರವಾಗಿ ನಮಗೆ ವಿವೇಕ ಉಂಟಾಗತಕ್ಕಂಥ ಒಂದು ವಿಶೇಷವಾದಂಥ ಉಪಯೋಗ ಬಹಳ ಮುಖ್ಯವಾದಿದ್ದು, ಅದು ನಮಗೆ ಉಂಟಾಗುತ್ತೆ ಅಂತ ಭಗವತ್ಪಾದರು ವಿಶೇಷವಾಗಿ ಇಲ್ಲಿ ಉಲ್ಲೇಖ ಮಾಡ್ತಾರೆ. ನಾನೊಂದು ಅಂಶವನ್ನು ಇಲ್ಲಿ ವಿಶೇಷವಾಗಿ ಎಲ್ಲರ ಗಮನ ಸೆಳೆಯುವುದಕ್ಕೆ ಇಷ್ಟಪಡ್ತೇನೆ. ನೀವು ಅನೇಕ ದಿನಗಳಿಂದ, ಅನೇಕ ತಿಂಗಳುಗಳಿಂದ ಈ ಒಂದು ಶ್ರದ್ಧಾಭಕ್ತಿಗಳಿಂದ ಈ ಸ್ತೋತ್ರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀರಾ. ಒಂದನ್ನು ನಾವು ಇವತ್ತಾದರೂ ಕೂಡ ಮನಸ್ಸಿಗೆ ತಂದುಕೊಂಡು ಇನ್ನಿದನ್ನು ಮರೆಯದಿರೋಣ. ಅನೇಕ ನಮ್ಮ ತೊಂದರೆಗಳಿಗೆ ಔಷಧವೇ ಮೊದಲಾಗಿರತಕ್ಕಂಥ ಉಪಾಯಗಳಿವೆ. ಆದರೆ ಈ ಮೋಹ, ಅರಿಷಡ್ವರ್ಗಗಳು, ಮುಪ್ಪು, ಮರಣ ಇತ್ಯಾದಿಗಳಿಗೆಲ್ಲ ಇವತ್ತು ಕೂಡ ಯಾವ ವಿಜ್ಞಾನಿಯೂ ಕೂಡ ಯಾವುದೇ ಒಂದು ಔಷಧವನ್ನಾಗಲಿ ಅಥವಾ ಒಂದು ಉಪಾಯವನ್ನಾಗಲಿ ಕಂಡು ಹಿಡಿದಿಲ್ಲ.
ಆದರೆ ಶ್ರೀ ಶಂಕರ ಭಗವತ್ಪಾದರು ನಮ್ಮ ಉಪನಿಷತ್ತುಗಳಲ್ಲಿ ಹೇಳಿದಂತಹ ಒಂದು ಉಪಾಯ ಏನಿದೆ, ಈ ಎಲ್ಲವನ್ನು ಮೀರುವುದಕ್ಕೆ, ಇದೆಲ್ಲವನ್ನು ದಾಟುವುದಕ್ಕೆ, ಅದನ್ನು ನಮ್ಮ ಈ ಸ್ತೋತ್ರಗಳಲ್ಲಿ ಅಳವಡಿಸಿ ವಿಶೇಷವಾಗಿ ನಮ್ಮಂಥವರಿಗೆಲ್ಲ ಉಪದೇಶ ಮಾಡಿದ್ದಿದೆಯಲ್ಲ, ಇದು ಅತ್ಯಂತ ಲೋಕೋಪಕಾರಕವಾದಂಥ ಕೆಲಸ. ಶ್ರೀ ಶಂಕರ ಭಗವತ್ಪಾದರದ್ದು ವಿಶೇಷ ಅನುಗ್ರಹ ಅನ್ನೋದರಲ್ಲಿ ಯಾವುದೇ ಸಂದೇಹಕ್ಕೆ ಅವಕಾಶವಿಲ್ಲ. ಇಂಥ ಮೂರು ಈ ಸ್ತೋತ್ರಗಳನ್ನು ನಾವಿವತ್ತು ಪಠನ ಮಾಡ್ತಾ ಇರತಕ್ಕಂಥ ಸಂದರ್ಭವೂ ಕೂಡ ನಾವು ವಿಶೇಷವಾಗಿ ಮನಸ್ಸಿನಲ್ಲಿಟ್ಟುಕೊಳ್ಬೇಕು. ಜಗದ್ಗುರು ಮಹಾಸನ್ನಿಧಾನಗಳವರ ಒಂದು ಸನ್ಯಾಸ್ವೀಕಾರದ 50ನೇ ವರ್ಷದಲ್ಲಿ ಇದನ್ನು ನಾವು ಪಾರಾಯಣವನ್ನು ಮಾಡ್ತಾ ಇದ್ದೇವೆ ಮತ್ತು ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಸಾವಿರಾರು ಮಂದಿ ವಿದ್ಯಾರ್ಥಿಗಳು ಕೂಡ ಸೇರಿದ್ದೇವೆ. ಜಗದ್ಗುರುಗಳ ಸನ್ಯಾಸಕ್ಕೂ ನಮ್ಮ ಈ ಒಂದು ಪಾರಾಯಣಕ್ಕೂ ಏನು ಸಂಬಂಧ ಅಂತ ಅನೇಕರು ಯೋಚನೆ ಮಾಡಬಹುದು. ಹೇಗೆ ಆದಿ ಜಗದ್ಗುರು ಶ್ರೀ ಶಂಕರಾಚಾರ್ಯರು ನಮಗೆ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಆದರ್ಶರು, ಹಾಗೆ ನಮ್ಮ ಜಗದ್ಗುರು ಮಹಾಸನ್ನಿಧಾನಗಳವರು ಕೂಡ ಪರಿಪೂರ್ಣವಾದಂಥ ಆದರ್ಶರಾಗಿದ್ದಾರೆ ಅನ್ನೋದನ್ನು ನಾವು ಮರೆಯುವ ಹಾಗಿಲ್ಲ. ಅವರು ಬಾಲ್ಯದಲ್ಲಿ ಎಂಥ ಅಧ್ಯಯನವನ್ನು ಮಾಡಿದ್ದಾರೆ ಅನ್ನೋದನ್ನು ಅವರ ಸಮೀಪದಿಂದ ನೋಡಿದವರೆಲ್ಲರೂ ಕೂಡ ಚೆನ್ನಾಗಿ ಬಲ್ಲರು. ಇವತ್ತು ಕೂಡ ಇಷ್ಟು ಇಳಿ ವಯಸ್ಸಿದ್ದರೂ ಕೂಡ ಅವರು ಬಾಲ್ಯದಲ್ಲಿ ಅಭ್ಯಾಸ ಮಾಡಿದ ಅಕ್ಷರ ಅಕ್ಷರವನ್ನು ಕೂಡ ನೆನಪಿನಲ್ಲಿಟ್ಟುಕೊಂಡಿದ್ದಾರೆ. ಅಂದರೆ ಅವರು ಎಂಥ ಅಧ್ಯಯನವನ್ನು ಮಾಡಿರಬಹುದು, ಆವಾಗ ಎಂಥ ಏಕಾಗ್ರತೆಯನ್ನು ಮಾಡಿರಬಹುದು. ಇದು ನಮಗೆಲ್ಲರಿಗೂ ಆದರ್ಶ ಅಲ್ವೇ? ಅಷ್ಟು ಮಾತ್ರವಲ್ಲ, ಒಂದು ವಿಷಯದಲ್ಲಿ ಅಲ್ಲ, ಅನೇಕ ವಿಷಯಗಳಲ್ಲಿ ಅನೇಕ ಶಾಸ್ತ್ರಗಳನ್ನು ಗಂಭೀರವಾಗಿ ಅಧ್ಯಯನ ಮಾಡಿದ್ದಾರೆ. ಇದು ಕೂಡ ನಮಗೆ ಆದರ್ಶವೇ. ಅಷ್ಟೇ ಅಲ್ಲ, ಇವತ್ತಿನ ತನಕವೂ ಕೂಡ ಅಧ್ಯಯನವನ್ನು ಮುಂದುವರಿಸ್ತಾ ಬಂದಿದ್ದಾರೆ, ಅಧ್ಯಾಪನವನ್ನು ಮಾಡ್ತಾ ಇದ್ದಾರೆ, ತಪಸ್ಸನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ವಿದ್ಯಾರ್ಥಿಗಳಾದ ನಮಗೆ ಜಗದ್ಗುರು ಮಹಾಸನ್ನಿಧಾನಗಳವರ ಈ ಒಂದು ಸನ್ಯಾಸದ 50ನೇ ವರ್ಷ ಏನಿದೆ, ಇದು ಎಲ್ಲ ದೃಷ್ಟಿಯಿಂದಲೂ ಕೂಡ ಆಚರಣೆಗೆ ಯೋಗ್ಯವಾದ್ದು ಅನ್ನೋದರಲ್ಲಿ ಸಂದೇಹಕ್ಕೆ ಅವಕಾಶವಿಲ್ಲ. ಹಾಗೆ ಇನ್ನು ಗೃಹಸ್ಥರು ನಾವಿಲ್ಲಿ ಯಾರು ಸೇರಿದ್ದೇವೆ, ಜಗದ್ಗುರು ಮಹಾಸನ್ನಿಧಾನಗಳವರು 50 ವರ್ಷಗಳ ತಮ್ಮ ಈ ಸನ್ಯಾಸ ಜೀವನದಲ್ಲಿ ಗೃಹಸ್ಥರಾಗಿರತಕ್ಕಂಥವ್ರು ಹೇಗಿರಬೇಕು ಅಂತ ತಮ್ಮ ಅನುಗ್ರಹ ಭಾಷಣಗಳಲ್ಲಿ ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ನಮಗೆ ಉಪದೇಶ ಮಾಡಿದ್ದಾರೆ. ಆ ಎಲ್ಲ ಉಪದೇಶಗಳು ಕೂಡ ನಮಗೆ ಅನುಸರಣೆಗೆ ಯೋಗ್ಯವಾದ್ದು. ಅಂಥ ಒಂದು ತಪಸ್ವಿ ಜೀವನವನ್ನು ನಡೆಸಿದಂತಹ ಜಗದ್ಗುರು ಮಹಾಸನ್ನಿಧಾನಗಳವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ, ಅದು ಕೂಡ ವಿಶೇಷವಾಗಿ ಶ್ರೀ ಶಾರದಾಂನವರ ಸಾನ್ನಿಧ್ಯ, ಶ್ರೀ ಶಂಕರ ಭಗವತ್ಪಾದರ ವಿಶೇಷವಾದಂಥ ಒಂದು ಸಾನ್ನಿಧ್ಯ ಮತ್ತು ಅನೇಕ ಜ್ಞಾನಿ ಗುರುಗಳ ಸಾನ್ನಿಧ್ಯದಲ್ಲಿ ಶ್ರೀ ಶೃಂಗೇರಿ ಕ್ಷೇತ್ರದಲ್ಲಿ ಇವತ್ತು ನಾವು ಸಮರ್ಪಣೆ ಮಾಡತಕ್ಕಂತಹದ್ದು ನಮ್ಮೆಲ್ಲರ ಜೀವನದ ಅಹೋಭಾಗ್ಯವೇ ಸರಿ. ಅಂತಹ ಭಾಗ್ಯಕ್ಕೆ ಪಾತ್ರರಾದ ನಿಮಗೆಲ್ಲರಿಗೂ ಕೂಡ ನಾನು ವಿಶೇಷ ನಾರಾಯಣ ಸ್ಮರಣೆಗಳನ್ನು ತಿಳಿಸ್ತಾ ಮಾತನ್ನು ಮುಕ್ತಾಯ ಮಾಡ್ತೇನೆ.